ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. C S K C S K ಅನ್ನುವುದು ಒಂದು ಬಲಿಷ್ಠವಾದಂತಹ ತಂಡ. I P ಎಲ್ನಲ್ಲಿ ಅತಿ ಹೆಚ್ಚು ಟ್ರೋಫಿಗಳನ್ನು ಗೆದ್ದಂತಹ ತಂಡ ಎಂದರೆ ಅದು C S K. C S K Dhoni ಕ್ಯಾಪ್ಟನ್ಸಿಯಲ್ಲಿ ಐದು ಕಪ್ಪನ್ನು ತೆಗೆದುಕೊಂಡಿತ್ತು. ಕಳೆದ ಸೀಸನ್ನಲ್ಲಿ ದೋನಿ ಅವರು ರಿಟೈರ್ಮೆಂಟನ್ನು ಘೋಷಿಸುತ್ತಾರೆ ಅಂತ ಹೇಳಿ ಎಲ್ಲರೂ ಸಹ ಆ ಕ್ಷಣಕ್ಕಾಗಿ ಕಾಯುತ್ತಿದ್ದರು. ಈ ಇನ್ನೊಂದು ಮ್ಯಾಚನ್ನು, ಇನ್ನೊಂದು ಸೀಸನನ್ನು ದೋನಿಯವರು ಆಡಬೇಕು ಅಂತ ಹೇಳಿ ಅವರ ಅಭಿಮಾನಿಗಳ ಕೂಗು ತುಂಬಾ ಜೋರಾಗಿತ್ತು. ಆಗ ದೋನಿ ಅವರು ನಾನು ನನ್ನ ಅಭಿಮಾನಿಗಳಿಗೋಸ್ಕರ ಇನ್ನೊಂದು ಸೀಸನ್ ಆಡುತ್ತೇನೆ ಅಂತ ಹೇಳಿ ಎಲ್ಲ ಅಭಿಮಾನಿಗಳಿಗೂ ಸಹ ಖುಷಿಯನ್ನು ಪಡಿಸಿದ್ರು. ಈಗ ಎಲ್ಲಿ ಮ್ಯಾಚ್ ನಡೆದರೂ ಸಹ ಸಿ ಎಸ್ ಕೆ ಅಭಿಮಾನಿಗಳು ಅಂದರೆ ಕೊಹ್ಲಿ ಅವರ ಅಭಿಮಾನಿಗಳು ಅಲ್ಲಲ್ಲಿಗೆ ಹೋಗಿ ಆ ಮ್ಯಾಚನ್ನು ನೋಡಿ ದೋನಿ ಅವರಿಗೆ ಸಪೋರ್ಟನ್ನು ಮಾಡ್ತಾಯಿದ್ರು. ದೋನಿ ಬರುವಿಕೆಯನ್ನು ತುಂಬ ಕಾಯ್ತಾಯಿದ್ರು. ದೋನಿ ಬಂದು ಒಂದು ಎರಡು ಮೂರು ಸಿಕ್ಸ್ ಹೊಡೆದರೆ ತುಂಬಾ ಖುಷಿ ಕೂಡ ಪಡ್ತಾಯಿದ್ರು. ಆದರೆ ಈಗ I P L play ಆಫ್ಗೆ ಹೋಗಬೇಕು ಅಂದರೆ ಸಿ ಎಸ್ ಕೆ ಹಾಗೂ ಆರ್ ಸಿ ಬಿ ಇಬ್ಬರ ಮಧ್ಯೆ ಡಿಸೈಡರ್ ಮ್ಯಾಚ್ ಈ ದಿನ ಇತ್ತು. ಈ ದಿನ ಪಂದ್ಯಾವಳಿಯಲ್ಲಿ R C B C S K ಅನ್ನು ಹಿಂದಿಕ್ಕಿ ಆರ್ ಸಿ ಬಿ ಪ್ಲೇ ಆಫ್ಗೆ ಲಗ್ಗೆಯನ್ನು ಇಟ್ಟಿದೆ. ಆದ್ದರಿಂದ ಸಿ ಎಸ್ ಕೆ ಈ ಸಲದ I P L ಇಲ್ಲಿಗೆ ಮುಕ್ತಾಯಗೊಂಡಿದೆ. ಈಗ ಎಲ್ಲರಿಗೂ ಸಹ ಕಾಡುತ್ತಿರುವಂತಹ ಒಂದು ಪ್ರಶ್ನೆ ಎಂದರೆ ದೋನಿ ಅವರು ರಿಟೈರ್ಮೆಂಟನ್ನು ಘೋಷಣೆಯನ್ನು ಮಾಡ್ತಾರಾ ಅಂತ ಹೇಳಿ, ಇದರ ಬಗ್ಗೆ ಏನನ್ನ ಹೇಳ್ತಾರೆ ಅಂತ ಹೇಳಿ ಅಭಿಮಾನಿಗಳು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಏನು ಹೇಳುತ್ತಾರೋ ಅಂತಲೂ ಸಹ ಎಲ್ಲ ದೋನಿಯವರ ಅಭಿಮಾನಿಗಳು ಕಾಯುತ್ತಿದ್ದು, ಇದಕ್ಕೆ ಉತ್ತರ ನಾವು ಕಾಯಬೇಕಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.